ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಆದರ್ಶ ವಿದ್ಯಾಲಯ ಪರೀಕ್ಷೆಗೆ ಇನ್ನೂ ಒಂದು ವಾರ ಇದೆ. ಹಾಗಾದ್ರೆ ಈ ಎಕ್ಸಾಮ್ಗೆ ಸಂಬಂಧಪಟ್ಟಂತ ವಿಜ್ಞಾನದ ಪ್ರಶ್ನೆಗಳನ್ನ ಏನು ಮಾಡ್ತಾ ಇದ್ದಾನಪ್ಪ ಅಂದ್ರೆ ಡಿಸ್ಕಸ್ ಮಾಡ್ತಿರ್ತಾನೆ. ಇದು 2022ರ ಪ್ರಶ್ನೆ ಪತ್ರಿಕೆ. 2022ರ ಒಳಗಡೆ ವಿಜ್ಞಾನಕ್ಕೆ ರಿಲೇಟೆಡ್ ಯಾವೆಲ್ಲ ಪ್ರಶ್ನೆಗಳನ್ನು ಕೇಳಿದಾನ ಅಂತೇಳಿ ನೀವು ವಿಡಿಯೋನೇ ಎಂಡ್ ತನಕ ನೋಡ್ಕೊಡ್ರಿ, ಎಲ್ಲ ಕ್ವಶನ್ಸ್ಗಳು ಗೊತ್ತಾಗ್ತವೆ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ಏನಾಗ್ತಾವಪ್ಪ ಅಂದರೆ ಎಲ್ಲ ಸಬ್ಜೆಕ್ಟ್ ಕ್ಲಾಸಸ್ಗಳು ಕೂಡ ನಿಮ್ಗೆ ಸಿಗ್ತವೆ. ಹಾಗಾದ್ರೆ ಬನ್ನಿ, ಫಸ್ಟ್ ಕ್ವಶನ್ಸ್ ಏನಿದೆಪ್ಪ ಅಂತ ನೋಡ್ಕೊತ ಬಂದಾಗ, ಆಹಾರವು ಜೀರ್ಣವಾಗಿ ರಕ್ತವನ್ನ ಸೇರುವ ಕ್ರಿಯೆಯನ್ನ ನಾವು ಏನೆಂದು ಕರಿತೀವಿ ಅಂತ ಕ್ವಶನ್ಸ್ ಇದೆ. ವಿಸರ್ಜನೆ, ಪರಿಚಲನೆ, ಜೀರ್ಣಕ್ರಿಯೆ, ಉಸಿರಾಟ ಕ್ರಿಯೆ ಅಂತೇಳಿ. ಇಲ್ಲಿ ಆಹಾರ ಸಂಪೂರ್ಣವಾಗಿ ರಕ್ತಗತ ಆಗುವುದಕ್ಕನ್ನ ನಾವು ಏನಂತ ಕರಿತೀವಪ್ಪ ಅಂದ್ರೆ ಸಂಪೂರ್ಣ ಜೀರ್ಣಕ್ರಿಯೆ ಅಂತೇಳಿ ಕರಿತೀವಿ. ವಿಸರ್ಜನೆ ಅಂದ್ರೇನು? ನಮ್ಮ ಮಾನವನ ದೇಹದಲ್ಲಿ ಅಥವಾ ಪ್ರಾಣಿಗಳ ದೇಹದಲ್ಲಿ ಇರುವಂಥ ತ್ಯಾಜ್ಯ ಉತ್ಪನ್ನಗಳನ್ನು ಹೊರಹಾಕುವ ಪ್ರಕ್ರಿಯೆಗೆ ವಿಸರ್ಜನೆ ಅಂತ ಕರಿತೀವಿ. ಪರಿಚಲನೆ ಅಂದ್ರೆ ನಮ್ಮ ದೇಹದಲ್ಲಿ ರಕ್ತ ಏನಾಗ್ತದಪ್ಪ ಅಂದ್ರೆ ಪರಿಚಲನೆ ಆಗ್ತದೆ. ಉಸಿರಾಟ ಕ್ರಿಯೆ ಅಂದ್ರೆ ಶ್ವಾಸಕೋಶದ ಮೂಲಕ ಆಮ್ಲಜನಕವನ್ನು ಒಳ ತೆಗೆದುಕೊಂಡು ಇಂಗಾಲ ಡೈಆಕ್ಸೈಡ್ ಅನ್ನು ಹೊರಬಿಡುವಂಥ ಪ್ರಕ್ರಿಯೆಯನ್ನ ನಾವು ಉಸಿರಾಟ ಕ್ರಿಯೆ ಅಂತ ಕರಿತೀವಿ. ಹೀಗಾಗಿ ಇದು ಸಂಬಂಧ ಇಲ್ಲ. ಹೀಗಾಗಿ right answer options C is the right answer. Next question, ಅತಿ ಹೆಚ್ಚು ಸರಾಸರಿ ಜೀವಿತ ಅವಧಿ ಹೊಂದಿರುವ ಜೀವಿ. ಇದನ್ನ ಎಷ್ಟು ಸಲ ಕ್ವಶನ್ಸ್ನ ಕೇಳ್ತಿರ್ತಾನೆ ಅವರು. ಸರಾಸರಿ ಹೆಚ್ಚು ಜೀವಿತಾವಧಿ ಹೊಂದಿರುವಂಥ ಜೀವಿ ಆನೆ ಮತ್ತು ಆಮೆ ಕನ್ಫ್ಯೂಸ್ ಆಗ್ತಿರ್ತೈತಿ. ಸರಿಯಾದ ಅಕ್ಷರಗಳು ನೋಡ್ರಿ. ಇದಕ್ಕೆ ಹೆಚ್ಚು ಅಂತ ಕೇಳೋಣ. ಅತಿ ಹೆಚ್ಚು ಸರಾಸರಿ ಜೀವಿತಾವಧಿ ಹೊಂದಿರುವ ಜೀವಿ ಅಂದ್ರೆ ಆಮೆ. ಸುಮಾರು 150 ವರ್ಷಕ್ಕಿಂತ ಅಧಿಕ ವರ್ಷ ಬದುಕ್ತದೆ ಅಂತ ಹೇಳ್ತಾರೆ. ಆನೆ 70 ವರ್ಷ ಬದುಕ್ತದೆ ಅಂತ ಹೇಳ್ತೇವೆ. ಮಾನವ 100 ವರ್ಷ ಅಂತ ಹೇಳ್ತೇವೆ ನಾವು. ಹಾಗಾದ್ರೆ ಹದ್ದು ಎಷ್ಟು ವರ್ಷ ಬದುಕ್ತದೆ ಅಂತ ಹೇಳಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಇಲ್ಲಿ ಕುದುರೆ, ನೆಕ್ಸ್ಟ್ ಆಕಳು 20 ವರ್ಷ, ಇವೆಲ್ಲ ಕ್ವಶನ್ಸ್ಗಳನ್ನು ಕೇಳ್ತಿರ್ತಿರ್ತಾನೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ನ ಏನು ಕೇಳಿದಾನಪ್ಪ ಅಂತ ಅನ್ಕೋತ ಬಂದಾಗ, ಈ ಥರ ಒಂದು ಚಿತ್ರ ಕೊಟ್ಟಿದ್ದಾನೆ. ಚಿತ್ರ ಕೊಟ್ಟು ಇದು ಯಾವ ಸ್ಥಿತಿಯು ಅಂತೇಳಿ ಕ್ವಶನ್ಸ್ನ ಕೇಳ್ತಿರ್ತಾನೆ. ನೀಡಿರುವ ಚಿತ್ರವು ದ್ರವ್ಯವು ಈ ಸ್ಥಿತಿಗೆ ಉದಾಹರಣೆ. ಇಲ್ಲಿ ಘನಸ್ಥಿತಿ ಒಳಗಡೆ ಯಾವ ಥರ ಇರ್ತವೆ? ಕಣಗಳು ಒತ್ತೊತ್ತಾಗಿರ್ತವೆ, ಸ್ವಲ್ಪ ಎಲ್ಲಿ ಏನಿರಂಗಿಲ್ಲಪ್ಪ ಅಂದ್ರೆ ಜಾಗ ಇರುವುದಿಲ್ಲ. ಹಾಗಾದ್ರೆ ಇದು ಘನಸ್ಥಿತಿ. ಸ್ವಲ್ಪ ಇವು ಏನಿದೆ ನೋಡ್ರಿ, ಇಲ್ಲಿ ಒಂದಿದೆ, ಇಲ್ಲಿ ಒಂದಿದೆ, ಸ್ವಲ್ಪ ಏನಿದೆಯಪ್ಪ ಅಂದ್ರೆ ನಡು ಗ್ಯಾಪ್ ಇದಾವೆ. ಹಾಗಾದ್ರೆ ಇದು ಯಾವ ಸ್ಥಿತಿ ಒಳಗಡೆ ಇರ್ತದಪ್ಪ ಅಂದ್ರೆ ಪ್ಲಾಸ್ಮಾ ಅಂತ ಹಾಕಕ್ ಹೋಗ್ಬೇಡ್ರಿ ಅಂತ ಹೇಳಿ, ಹಾಕಿದ್ರೆ ಮೂರೇ ಹಾಕಬೇಕು. ಘನಸ್ಥಿತಿ ಒತ್ತೊತ್ತವಾಗಿಲ್ಲ, ಹೀಗಾಗಿ ದ್ರವ ಸ್ಥಿತಿ ಇದಕ್ಕೆ ರೈಟ್ ಆನ್ಸರ್ ಆಗ್ತದೆ. ಹಾಗಾದ್ರೆ ಅನಿಲ ಸ್ಥಿತಿ ಒಳಗಡೆ ಯಾವ ಥರ ಕಂಡು ಬರ್ತಾವಪ್ಪ ಅಂದ್ರೆ ಇಲ್ಲೊಂದಿತ್ತಪ್ಪ ಅಂದ್ರೆ ಇಲ್ಲೊಂದು ಇರ್ತದೆ, ಇಲ್ಲೊಂದು ಇರ್ತದೆ. ಈ ಥರ ದೂರ ದೂರ ಇದ್ದವಪ್ಪ ಅಂದ್ರೆ ಅವು ಅನಿಲ ಸ್ಥಿತಿ ಅಂತೇಳಿ ನಾವು ಹಾಕಬೇಕಾಗ್ತದೆ. ಈ ದ್ರವ್ಯದ ಒಟ್ಟು ಸ್ಥಿತಿಗಳು ನಾವು ಕಲ್ತಿರೋದು ಮೂರು. ದ್ರವ್ಯದ ನಾಲ್ಕನೇ ಸ್ಥಿತಿ ಅಂತ ಅಂದ್ರೆ ಪ್ಲಾಸ್ಮಾ ಅಂತೇಳಿ ಆನ್ಸರ್ನ ಹಾಕ್ರಿ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನು ಕೇಳ್ದಾನಪ್ಪ ಅಂತ ನೋಡ್ಕೊತ ಬಂದಾಗ, ಈ ಕೆಳಗಿನ ಯಾವುದೊಂದು ಉತ್ಪನ್ನನ ಕ್ರಿಯೆಗೆ ಒಳಗಾಗುವುದಿಲ್ಲ. ಅಂದರೆ ಘನಸ್ಥಿತಿ ಇದ್ದಿದ್ದು ಡೈರೆಕ್ಟಾಗಿ ಅನಿಲ ಸ್ಥಿತಿಗೆ ಹೋಗ್ತದೆ, ಇದನ್ನು ಉತ್ಪನ್ನನ ಕ್ರಿಯೆ. ಬೆಸ್ಟ್ ಎಕ್ಸಾಂಪಲ್ ಕರ್ಪೂರ, ನ್ಯಾಪ್ತಲಿನ್ ಉಂಡೆ ಅಂತೇಳಿ ನೋಡ್ತೀವಿ. ಆದರೆ ಕೆಳಗಿನ ಯಾವುದು ಉತ್ಪನ್ನ ಕ್ರಿಯೆಗೆ ಒಳಗಾಗುವುದಿಲ್ಲ ಇದ್ರಾಗ? ಕರ್ಪೂರ ಅಂತ ಆಗ್ತದೆ, ಹೀಗಾಗಿ ಇದು ಅಲ್ಲ, ನ್ಯಾಪ್ತಲಿನ್ ಉಂಡೆ ಆಗ್ತದೆ ಅಂತ ಹೇಳಿದೆ. ಸರ್, ಈಗ ಮಂಜುಗಡ್ಡೆ ಹಾಕ್ಬೇಕು, ಅಯೋಡಿನ್ ಹಾಕ್ಬೇಕು. ಇಲ್ಲಿ ಮಂಜುಗಡ್ಡೆನೇ ರೈಟ್ ಆನ್ಸರ್ ಹಾಕ್ಬೇಕು. ಮಂಜುಗಡ್ಡೆ ಏನಾದರೂ ನೀವು ಬೆಂಕಿ ಹಚ್ಚಿದ್ರಪ್ಪ ಅಂದ್ರೆ ಆವಿಯಾಗಿ ಹೋಗ್ತದೆ, ಅನ್ನೋದು ದ್ರವ ಸ್ಥಿತಿಗೆ ಬರ್ತದೆ. ಅದಕ್ಕೆ ಏನಾದರೂ ಉಷ್ಣತೆ ಆಗ್ತಪ್ಪ ಅಂದ್ರೆ ದ್ರವ ಸ್ಥಿತಿಗೆ ಬರ್ತದೆ. ಹೀಗಾಗಿ ಇದು ಉತ್ಪನ್ನನ ಕ್ರಿಯೆಗೆ ಒಳಗಾಗುವುದಿಲ್ಲ. ಹೀಗಾಗಿ ಬಿ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ನೀರು ಯಾವ ಸ್ಥಿತಿಯಲ್ಲಿ ಕಂಡು ಬರ್ತದೆ ಅಂತ ಕ್ವಶನ್ಸ್ ಕೇಳ್ತಾನೆ. ನೀರು ಮೂರು ಸ್ಥಿತಿಯಲ್ಲಿ ಕಂಡು ಬರ್ತದೆ, ಘನ, ದ್ರವ, ಅನಿಲ ಅಂತೇಳಿ ಹಾಕಬೇಕು. ಅಥವಾ ಮೂರು ಸ್ಥಿತಿಯಲ್ಲಿ ಕಂಡು ಬರುವಂಥ ವಸ್ತು ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ, ನೀರು ಅಂತೇಳಿ ಆನ್ಸರ್ನ ಹಾಕ್ರಿ. ಇದು ನೀರಿನ ಮೇಲ್ಮಟ್ಟ ಬಲ ಅಂತ ಕ್ವಶನ್ಸ್ನ ಕೇಳ್ತಾನೆ. ಇಲ್ಲಿ ಅದು ಲವಣತೆ ಅಂತೇಳಿ ಆಪ್ಷನ್ಸ್ ಇರಬೇಕಾಗಿತ್ತು, ಬಟ್ ಇಲ್ಲ. ಇಲ್ಲಿ ಸಾಂದ್ರತೆ, ಡೆನ್ಸಿಟಿ, ನೆಕ್ಸ್ಟ್ ಪ್ರೆಷರ್, ಒತ್ತಡ ಅಂತಿಲ್ಲ. ಇಲ್ಲಿ ಆಪ್ಷನ್ಸ್ ಅದು ಏನಾಗಿದೆ ಅಂದ್ರೆ ಮಿಸ್ ಆಗಿದೆ ಈ ಕ್ವಶನ್ ಒಳಗಡೆ. ಹೀಗಾಗಿ ನೀರಿನ ಮೇಲ್ಮಟ್ಟ ಬಲ ಅಂತೇಳಿ ಕ್ವಶನ್ಸ್ನ ಕೊಟ್ಟಾಗ ಇದು ಅಪೂರ್ಣ ಕ್ವಶನ್ಸ್ ಇರೋದ್ರಿಂದ ಈ ಕ್ವಶನ್ಸ್ನ ಏನು ಮಾಡೋಣಪ್ಪ ಅಂದ್ರೆ ಸ್ಕಿಪ್ ಮಾಡೋಣ. ಇದಕ್ಕೆ ದ್ರವ್ಯರಾಶಿ ಅಂತ ಒಬ್ಬೊಬ್ಬರು ಆನ್ಸರ್ ಹಾಕೊಂಡಿರ್ತಾರೆ, ಅಂದ್ರೆ ಅಲ್ಲಿ ನೀರಿನ ತೂಕದ ರಿಲೇಟೆಡು ಅಂತೇಳಿ. ಆ ಥರ ಅಲ್ಲ. ನೆಕ್ಸ್ಟ್, ಕೆಳಗಿನವುಗಳಲ್ಲಿ ಕೃತಕ ಧಾತು. ಈ ಕ್ವಶನ್ಸ್ ನೋಡ್ರಿ, ಮೊನ್ನೆ ಮೊರಾರ್ಜಿ ದೇಸಾಯಿ ಎಕ್ಸಾಮ್ದು ಕ್ವಶನ್ಸ್ ಬಂದಿತ್ತು, ಆದರ್ಶ ವಿದ್ಯಾಲಯಕ್ಕಂತೂ ಸಾಕಷ್ಟು ಸಲ ಕ್ವಶನ್ಸ್ ಆಗಿದೆ. ಇದು ಮತ್ತೆ ರಿಪೀಟೆಡ್ ಅಂತ ಕ್ವಶನ್ಸು. ಕೃತಕ ಧಾತು ಅಂದ್ರೆ ಇದನ್ನೇ ಕೇಳೋಣ, ನಿಮ್ಮ ಪುಸ್ತಕದಾಗೂ ಇದೇ ಮೆನ್ಷನ್ ಇದೆ ಸಾಕಷ್ಟು ಸಲ. ಇದು ಚಿನ್ನ, ಸೋಡಿಯಂ, ಬೆಳ್ಳಿ ಇವೆಲ್ಲ ನೈಸರ್ಗಿಕ ಧಾತುಗಳು. ಆದರೆ ಕೃತಕ ಧಾತು ಯಾವುದಪ್ಪ ಅಂದ್ರೆ ಪ್ಲುಟೋನಿಯಂ ಅಂತೇಳಿ ಕೇಳ್ತೀವಿ. ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಮಿಶ್ರಾಹಾರಿ ಪ್ರಾಣಿಗೆ ಒಂದು ಉದಾಹರಣೆ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಮಿಶ್ರಾಹಾರಿ ಪ್ರಾಣಿಗೆ ಒಂದು ಉದಾಹರಣೆ ಯಾವುದು ಅಂತ ಕೇಳಿದಾಗ ಇಲ್ಲಿ ಮೊಲ ಸಸ್ಯಾಹಾರಿ, ಮಿಡತೆ, ಸಿಂಹ ಅಂತೂ ಏನಪ್ಪ ಅಂದ್ರೆ ಇದು ಮಾಂಸಾಹಾರಿ, ಮೊಲ ಸಸ್ಯಾಹಾರಿ, ಎರಡು ಹೌದು. ನಮ್ಗೆ ಗೊತ್ತಿದೆಯಲ್ಲ, ಮನುಷ್ಯರು ಈ ಕಡೆ ಏನು ಮಾಡ್ತಾರಪ್ಪ ಅಂದ್ರೆ ಸಸ್ಯಗಳ ಉತ್ಪನ್ನಗಳನ್ನು ತಿಂತಾರೆ, ಜೊತೆಗೆ ಮಾಂಸವನ್ನು ತಿಂತಾರೆ. ಹೀಗಾಗಿ ಮನುಷ್ಯ, ಈ ನಾಯಿ ಇವೆಲ್ಲ ಏನಾಗ್ತವಪ್ಪ ಅಂದ್ರೆ ಮಿಶ್ರಾಹಾರಿ ಪ್ರಾಣಿಗೆ ಉದಾಹರಣೆಗಳು ಆಗ್ತವೆ. ನೆಕ್ಸ್ಟ್, ಕೆಳಗಿನ ಒಂದು ಆಹಾರ ಮಗುವಿನ ಪ್ರಮುಖ ಹಾಗೂ ಸಂಪೂರ್ಣ ಆಹಾರವಾಗಿದೆ. ಈ ಸದ್ದ ಈಗ ತಾನೇ ಜನಿಸಿದಂಥ ಮಗುವಾಗಲಿ ಅಥವಾ ಅದು ಕ್ರಮೇಣ ಬೆಳೆಯುವ ಹೊತ್ತಿನಾಗ ಅದಕ್ಕೆ ಸಂಪೂರ್ಣ ಆಹಾರ ಯಾವುದಾಗಿರ್ತದಪ್ಪ ಅಂದ್ರೆ ಹಾಲು ಆಗಿರ್ತದೆ, ತಾಯಿ ಎದೆ ಹಾಲು ಅಂತ ಕೂಡ ಕರಿಬೋದು. ಹೀಗಾಗಿ ಆಪ್ಷನ್ಸ್ ಎ ಇದಕ್ಕೆ ರೈಟ್ ಆನ್ಸರ್ನ ಹಾಕಬೇಕಾಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಮೊನಚಾದ ತುದಿ ಹೊಂದಿರುವ ಹಲ್ಲು ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಮೊನಚಾದ ತುದಿ ಹೊಂದಿರುವ ಹಲ್ಲು ಯಾವುದು? ಇಲ್ಲಿ ಬಾಚಿ ಹಲ್ಲು, ದವಡೆ ಹಲ್ಲುಗಳಿಗೇನು ಆ ಥರ ಇರುವುದಿಲ್ಲ. ದವಡೆ ಮುಂದಿನ ಹಲ್ಲು, ಕೋರೆ ಹಲ್ಲುಗಳಿಲ್ಲ. ಕೋರೆ ಹಲ್ಲುಗಳು ಸಿಗಿಯಲು ಬಳಸ್ತೇವೆ ನಾವು. ಹಾಗಾದರೆ ಮುಂದಿರುವಂಥ ಹಲ್ಲುಗಳು ಯಾವಪ್ಪ ಅಂದ್ರೆ ಬಾಚಿ ಹಲ್ಲುಗಳು. ಟೋಟಲ್ 8 ಇರ್ತಾವೆ ಅನ್ನೋದು ಗೊತ್ತಿರಲಿ. ಕೋರೆ ಹಲ್ಲುಗಳು 4 ಇರ್ತವೆ. ಆದರೆ ಟೋಟಲ್ ಒಟ್ಟು ಒಬ್ಬ ಆರೋಗ್ಯವಂತ ಮನುಷ್ಯನ ಹಲ್ಲು ಅಂತ ಕೇಳಿದಾಗ 32 ಹಾಕ್ರಿ ಅಂತೇಳಿ ಹೇಳಿದ್ದೇನೆ. ನೆಕ್ಸ್ಟ್ ಕ್ವಶನ್, ಈ ಒಂದು ಸಸ್ಯವು ಪೊದೆಗೆ ಉದಾಹರಣೆ. ಅಂದ್ರೆ ಇದ್ರ ಒಳಗಡೆ ಪೊದೆ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಆಲದ ಮರ, ಇದು ಮರ, ಇದು ಪೊದೆ ಅಂತೇಳಿ ಕಲಿಸ್ಕೊಳ್ಳಂಗಿಲ್ಲ. ದಾಸವಾಳ ಇದೊಂದು ಗಿಡ, ಕೊತ್ತಂಬರಿ ಇದೊಂದು ಸೊಪ್ಪು. ಹಾಗಾದ್ರೆ ಪೊದೆ ಅಂದ್ರೆ ಯಾವುದಪ್ಪ ಅಂದ್ರೆ ಹೀರೆಬಳ್ಳಿ ಅಂತೇಳಿ ನಾವು ಕರಿತೀವಿ. ಸಾಧ್ಯ ಆದಷ್ಟು ಆಪ್ಷನ್ಸ್ಗಳನ್ನ ರಿಮೂವ್ ಮಾಡ್ಕೊತ ಬರ್ರಿ, ಅದೇ ಆನ್ಸರ್ ಏನಾಗ್ತದಪ್ಪ ಅಂದ್ರೆ ನಿಮ್ಗೆ ಸಿಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಎಲೆಗಳ ಮೂಲಕ ಸಂತಾನೋತ್ಪತ್ತಿ. ಇದನ್ನು ಸಾಕಷ್ಟು ಸಲ ಲೈವ್ ಕ್ಲಾಸಸ್ಸು, ಆಫ್ಲೈನ್ ಕ್ಲಾಸಸ್ ಒಳಗಡೆ ಹೇಳಿರ್ತೀನಿ. ಎಲೆಗಳ ಮೂಲಕ ಸಂತಾನೋತ್ಪತ್ತಿ ನಡೆಸುವಂಥ ಒಂದು ಸಸ್ಯವನ್ನು ಗುರುತಿಸ್ರಿ ಅಂತ ಕ್ವಶನ್ಸ್ ಇದೆ. ಇದೇ ಒಂದು ಹೈಲೈಟ್, ಹೈಯೆಸ್ಟ್ ಕಾಂಪಿಟೇಟಿವ್ ಎಕ್ಸಾಮ್ಸ್ದಾಗ ಇದನ್ನೇ ಕ್ವಶನ್ಸ್ನ ಕೇಳ್ತಾನೆ. ಇದು ಡ್ರೋಸೇರಾ ಅಥವಾ ಡ್ರಾಸೇರಾ, ಇದು ಕೀಟಹಾರಿ ಸಸ್ಯಕ್ಕೆ ಉದಾಹರಣೆ ಇದು. ಹೌದಾ? ಕೀಟಹಾರಿ ಸಸ್ಯಕ್ಕೆ ಉದಾಹರಣೆ. ಬಿದಿರು ಇದೊಂದು ಸಸ್ಯಕ್ಕೆ ಉದಾಹರಣೆ, ಸಸ್ಯ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಕೋಬ್ರಾ ಲಿಲಿ ಕೂಡ, ಇದು ಕೂಡ ಕೀಟಹಾರಿ ಸಸ್ಯಕ್ಕೆ ಉದಾಹರಣೆ ಆಗ್ತದೆ. ಹಾಗಾದ್ರೆ ರೈಟ್ ಆನ್ಸರ್ ಯಾವ್ದಪ್ಪ ಅಂದ್ರೆ Bryophyllum. Bryophyllum is the right answer ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಈ ಜೀವಸತ್ವದ ಕೊರತೆಯಿಂದ ಸ್ಕರ್ವಿ ರೋಗ ಉಂಟಾಗ್ತದೆ. ನೋಡ್ರಿ, ವಿಟಮಿನ್ಸ್ಗಳ ಮ್ಯಾಗ ಕ್ವಶನ್ ಪೇಪರ್ ಇಲ್ಲೇ ಅನ್ನೋದಿಲ್ಲ, ಎಲ್ಲ ಕ್ವಶನ್ ಪೇಪರ್ ಒಳಗಡೆನೂ ವಿಟಮಿನ್ಸ್ಗಳ ಮೇಲೆ ಕ್ವಶನ್ಸ್ ಕೇಳೇ ಕೇಳಿದಾನೆ. ಜೀವಸತ್ವ ಯಾವ ಕೊರತೆಯಿಂದ ಸ್ಕರ್ವಿ ರೋಗ ಬರ್ತದೆ? ಸ್ಕರ್ವಿ ರೋಗ ಬರುವಂಥ ವಿಟಮಿನ್ಸ್ ಯಾವುದು? ವಿಟಮಿನ್ ಎ ಕೊರತೆಯಿಂದ ಇರುಳು ಗುರುಡುತನ ಬರ್ತದೆ. ಯಾವುದು? ಇರುಳು ಗುರುಡುತನ ಅಂತೇಳಿ ಕರಿತೀವಿ. ಇದನ್ನು ಸಾಕಷ್ಟು ಸಲ ಹೇಳಿರ್ತೀನಿ. ನೆಕ್ಸ್ಟ್ ವಿಟಮಿನ್ ಬಿ ಕೊರತೆಯಿಂದ ಬೆರಿ ಬೆರಿ ರೋಗ ಕಂಡು ಬರ್ತದೆ ವಿಟಮಿನ್ ಬಿ ಕೊರತೆಯಿಂದ. ವಿಟಮಿನ್ ಸಿ ಇಂದ ಸ್ಕರ್ವಿ ರೋಗ. ಹೀಗಾಗಿ ಆಪ್ಷನ್ ಸಿ ರೈಟ್ ಆನ್ಸರ್ ಆಗ್ತದೆ. ವಿಟಮಿನ್ ಡಿ ಇಂದ ರಿಕೆಟ್ಸ್ ಅಂತೇಳಿ ಕರಿತೀವಿ. ಇವು ನಾಲ್ಕೇ ಕ್ವಶನ್ಸ್ನ ಕೇಳ್ತಾನೆ, ನಾಲ್ಕು ನೆನಪಿಟ್ಕೊಡ್ರಿ ಅಂತೇಳಿ. ಎಷ್ಟು ಬಾರಿ ಕ್ವಶನ್ಸ್ನ ಕೇಳಿದ್ರು ಈ ಕೂಡಲೇ ಕೇಳ್ತಾನೆ. ನೆಕ್ಸ್ಟ್ ಕ್ವಶನ್ಸ್, ಹೃದಯ ಬಡಿತ. ನೋಡ್ರಿ, ಹೃದಯ ಬಡಿತ ಪರೀಕ್ಷಿಸಲು ಉಪಯೋಗಿಸುವ ಉಪಕರಣ ಯಾವುದು? ನಾವು ಹೃದಯ ಬಡಿತವನ್ನು ಚೆಕ್ ಮಾಡೋಕೆ ಯಾವುದನ್ನು ಬಳಸ್ತೀವಪ್ಪ ಅಂತ ನೋಡಿದಾಗ ಇಲ್ಲಿ ಸೂಕ್ಷ್ಮದರ್ಶಕನ ಸೂಕ್ಷ್ಮಾಣುಜೀವಿಗಳನ್ನು ಉಪಯೋಗಿಸಕ್ಕೆ ಬಳಸ್ತೇವೆ, ಅನಿಮೋಮೀಟರನ್ನು ಗಾಳಿಯ ವೇಗವನ್ನು ಅಳೆಯಕ್ಕೆ ಬಳಸ್ತೇವೆ, ಹೈಡ್ರೋಮೀಟರ್ ಅಂದ್ರೆ ಇದು ಒಂದು ಉಪಕರಣ. ಹಾಗಾದರೆ stethoscope is the right answer. ಇದು ಹೈಗ್ರೋಮೀಟರ್ ಅಂದ್ರೆ ಗಾಳಿಯಲ್ಲಿರುವಂಥ ತೇವಾಂಶ ಆಗ್ತಿತ್ತು, ಇಲ್ಲಿ ಹೈಡ್ರೋ ಅಂತ ಕೊಟ್ಬಿಟ್ಟಿದ್ದಾನೆ. ಹಾಗಾದರೆ ಸ್ಟೆಥೋಸ್ಕೋಪ್ ಅಂದರೆ ರೈಟ್ ಆನ್ಸರ್, ಹೃದಯ ಬಡಿತವನ್ನು ಪರೀಕ್ಷಿಸಲು ಬಳಸುವಂಥ ಒಂದು ಸಾಧನ. ಇದನ್ನು ಒಳಗೊಮ್ಮೆ ಸಿಂಪಲ್ ಏನು ಕ್ವಶನ್ಸ್ ಕೇಳ್ತಾನೆ ಗೊತ್ತಾ? ಸ್ಟೆಥೋಸ್ಕೋಪನ್ನು ಬಳಸುವವರು ಯಾರು ಅಂತೇಳಿ. ಇಂಜಿನಿಯರ್ಸ್ಗಳು, ವೈದ್ಯರು, ಶಿಕ್ಷಕರು, ಹಿಂಗೆ ಆಪ್ಷನ್ಸ್ ಕೊಟ್ಟಿರ್ತಾನೆ. ವೈದ್ಯರು ರೈಟ್ ಆನ್ಸರ್ ಹಾಕ್ರಿ. ನೆಕ್ಸ್ಟ್ ಕ್ವಶನ್, ಸಸ್ಯಗಳ ದ್ಯುತಿ ಸಂಶ್ಲೇಷಣೆಗೆ ಅಗತ್ಯವಾದ ಅನಿಲ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಸಸ್ಯಗಳ ದ್ಯುತಿ ಸಂಶ್ಲೇಷಣೆಗೆ ಅಗತ್ಯವಾದಂಥ ಅನಿಲ ಯಾವುದಪ್ಪ ಅಂದ್ರೆ ಮೇನ್ ಪಿಲ್ಲರ್ ಯಾವುದಪ್ಪ ಅಂದ್ರೆ ಕಾರ್ಬನ್ ಡೈಆಕ್ಸೈಡ್ ಅಗತ್ಯವಾದದ್ದು. ಅದೇ ದ್ಯುತಿ ಸಂಶ್ಲೇಷಣೆ ಕ್ರಿಯೆಯ ನಂತರ ಬಿಡುಗಡೆ ಆಗುವ ಅನಿಲ ಕೇಳಿದ್ನಪ್ಪ ಅಂದ್ರೆ ಅವಾಗ ಆಮ್ಲಜನಕನ ಹಾಕ್ರಿ. ಎಲ್ಲಿದ್ದದು ಆಕ್ಸಿಜನ್, ಆಮ್ಲಜನಕನ ಹಾಕ್ರಿ. ಆಮ್ಲಜನಕ ದ್ಯುತಿ ಸಂಶ್ಲೇಷಣೆ ಕ್ರಿಯೆಗೆ ಅಗತ್ಯವಾದ ಅನಿಲ ಅಲ್ಲ. ಇದು ನೆನಪಿರಲಿ.
ಓಝೋನ್ ಅಂದ್ರೆ ಸೂರ್ಯನ ನೇರಳಾತೀತ ಕಿರಣಗಳನ್ನು ನಮ್ಮ ಭೂಮಿಗೆ ರಕ್ಷಣೆ ಕೊಡುವಂಥ ಒಂದು ಪದರ ಓಝೋನ. ಇದರ ಸೂತ್ರ O3 ಅಂತ ಕೂಡ ಕರಿತೀವಿ. ಅದ್ರ ಮೇಲೆ ಕ್ವಶನ್ಸ್ ಕೇಳ್ಬೋದು. ನೋಡ್ರಿ, ಇದು ಅರಣ್ಯ ನೀತಿ ಬಗ್ಗೆ ಎಷ್ಟು ಸಲ ಕ್ವಶನ್ ಪೇಪರ್ದಾಗ ನೋಡಿದ್ರಿ, ಮತ್ತೆ ಕೇಳಿದಾನೆ ಇಲ್ಲಿ. ರಾಷ್ಟ್ರೀಯ ಅರಣ್ಯ ನೀತಿಯನ್ನು ಪರಿಷ್ಕರಿಸಿದ ವರ್ಷ ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ. 1988ರಲ್ಲಿ ಇರ್ತೈತಿ ಅದು ಅರಣ್ಯ ನೀತಿ. ಇದು ಸರಿಯಾದ ಉತ್ತರ ಆಗಿರ್ತದೆ. ಇದನ್ನು ರೈಟ್ ಆನ್ಸರ್ ಹಾಕ್ರಿ. ನೆಕ್ಸ್ಟ್, ವಾತಾವರಣದಲ್ಲಿರುವ ಕಾರ್ಬನ್ ಡೈಆಕ್ಸೈಡ್ ಪ್ರಮಾಣ. ವಾತಾವರಣದಲ್ಲಿರುವಂಥ ಗಾಳಿಯ ಘಟಕಗಳ ಮೇಲೆ ಒಂದೊಂದು ಕ್ವಶನ್ ಫಿಕ್ಸ್. ನೈಟ್ರೋಜನ್ ಎಷ್ಟಿದೆಯಪ್ಪ ಅಂದ್ರೆ 78% ಇದೆ. ಇದನ್ನು ಕನ್ನಡದಾಗ ಸಾರಜನಕ ಅಂತೇಳಿ ಕರಿತೀವಿ. ಇಲ್ಲಿ ಕೇಳಿದು ವಾತಾವರಣದಲ್ಲಿ carbon dioxide, right answer options B, 0.04% is right answer. ಇನ್ನು 21% ಏನಿದೆಯಪ್ಪ ಅಂದ್ರೆ ಆಕ್ಸಿಜನ್ ಇದೆ ಅಂತೇಳಿ ನಾವು ರೈಟ್ ಆನ್ಸರ್ನ ಹಾಕಬೇಕು. ಇನ್ನು 0.96% ಇತರೆ ಅನಿಲಗಳು ಅಂತೇಳಿ ಹಾಕ್ರಿ ಆನ್ಸರ್ನ. ಈ ಥರ 2022ರ ಪ್ರಶ್ನೆ ಪತ್ರಿಕೆ ಒಳಗಡೆ 16 ಕ್ವಶನ್ಸ್ಗಳನ್ನು ಸೈನ್ಸ್ ಮೇಲೆ ಕೇಳ್ತಿರ್ತಾನೆ. ಇನ್ನು 16 ಕ್ವಶನ್ಸ್ಗಳನ್ನ ಸಮಾಜ ವಿಜ್ಞಾನ. ಈ ಥರ ಎಲ್ಲ ಪ್ರಶ್ನೆ ಪತ್ರಿಕೆಗಳು ಎಲ್ಲವೂ ಕೂಡ ಬಿಡಿಸಿದ್ದೀನಿ. ಎಲ್ಲವೂ ಪ್ಲೇಲಿಸ್ಟ್ ಒಳಗಡೆ ನಿಮ್ಗೆ ಸೀರಿಯಲ್ ಆಗಿ ಸಿಗಬೇಕಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದು 2022ದು. ಇನ್ನು 23, 24 ಎರಡು ಪ್ರಶ್ನೆ ಪತ್ರಿಕೆ ಹೇಳಿದ್ನಿ ಅಂದ್ರೆ ಸೈನ್ಸ್ ಒಟ್ಟು ಕಂಪ್ಲೀಟ್ ಆಯಿತು. 2011ರಿಂದ ಸ್ಟಾರ್ಟ್ ಮಾಡಿದೆ. ಇನ್ನು ಅದೇ ರೀತಿಯಾಗಿ ಸಮಾಜ ವಿಜ್ಞಾನ ಮುಗಿಸ್ಕೊಡ್ತೀನಿ, ಗಣಿತ ಮುಗಿಸ್ಕೊಡ್ತೀನಿ, GK ಮುಗಿಸ್ಕೊಡ್ತೀನಿ, ಮೆಂಟಲ್ ಅಬಿಲಿಟಿ ಮುಗಿಸ್ಕೊಡ್ತೀನಿ. ಓಕೆ, ಧನ್ಯವಾದಗಳು.